ಕೆಲಸ ನೋಡಿಕೊಂಡು ನಾನು ಅವ್ರ ಹತ್ರ ಬಂದಿದ್ದೀನಿ. ಹಾಗೆ ನೀವು ಅವರ ಟಿವಿ ವಿಡಿಯೋಸನ್ನೆಲ್ಲ ನೋಡಿಕೊಂಡು ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ನನ್ಗೆ.
ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವರು ಬಂದು ಆನಂದ್ ಅಂತ, ಇವರು ನಮ್ಮ ಸಬ್ಸ್ಕ್ರೈಬರು. ನನ್ನ ಯೂಟುಬ್ ನೋಡ್ಕೊಂಡು ನನ್ನನ್ನು ಹುಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ, ಏನ್ ವಿಷಯ ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾರೆ, ಕೇಳಿ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. Creative Shailaja ಅವರ ಸಬ್ಸ್ಕ್ರೈಬರ್ ನಾನು. ಅವ್ರ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ. ಒಂದು ಕಾರಣಾಂತರದಿಂದ ಮನೇಲಿ ಒಂದು ಫಂಕ್ಷನ್ ಇದೆ, ಮಗಳ ಮದುವೆ. ಸೊ ಇವ್ರದ್ದು ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ನಾನು ಒಂದ್ಸಲ ಇವ್ರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಮದುವೆಗೋಸ್ಕರ ಏನಾದರೂ ನೀವು ರೆಡಿ ಮಾಡಿಕೊಡ್ತೀರಾ ಅಂತ ಕೇಳಿದೆ. Creative Shailaja ಅವರು ತುಂಬ ಕ್ರಿಯೇಟಿವ್ ಆಗಿದ್ದಾರೆ. ಒಳ್ಳೊಳ್ಳೆ ಹೊಸ ಹೊಸ ಟ್ರೆಡಿಷ್ನಲ್ ಮೆಥಡ್ ಒಳಗಡೆ ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾಡಿ ಅಲಂಕಾರ ಅನ್ನಿ, ಹೂವಿನ ಅಲಂಕಾರ ಅನ್ನಿ, ಗೌರಿ ಪೂಜೆ ಅನ್ನಿ, saptapadi ಅನ್ನಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಅವರಿಗೆ ಡೆಫಿನೆಟ್ ಆಗಿ ಹೇಳಿದ್ದೀನಿ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ನೀವು ಮಾಡಿಕೊಡ್ಬೇಕು. ಮತ್ತು ಅದರ ವಿಡಿಯೋನು ನಾನು ಅವರಿಗೆ ಹೇಳಿದ್ದೀನಿ, ನೀವು ವಿಡಿಯೋನು ಪಬ್ಲಿಷ್ ಮಾಡಿ ಅಂತ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅವ್ರ ಬೆನಿಫಿಟನ್ನು ನೀವು ತಗೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. Thank you very much.
ಇಷ್ಟು ನೀವು ನಮ್ಮ ಮೇಲೆ ಒಂದು ಪ್ರೀತಿ, ವಿಶ್ವಾಸ, ಒಂದು ಅಭಿಮಾನ ಇಟ್ಟಿರೋದಕ್ಕೆ ನಿಜವಾಗ್ಲೂ ಅವ್ರಿಗೆ ನಾನು ಎಷ್ಟು ಒಂದು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ ಆಗುತ್ತೆ. ಇವತ್ತು ಅವರು ನೋಡಿ ನನಗೆ ಈ ಮರಗಳೆಲ್ಲಾನು ಕೂಡ ಗೌರಿ ಪೂಜೆಗೆ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ತಂದ್ಕೊಟ್ಟಿದ್ದಾರೆ. ಈ ಮರಗಳಿಗೆಲ್ಲ ಡೆಕೋರೇಷನ್ ಮಾಡಿ ಗೌರಿ ಪೂಜೆಯ ಒಂದು ಡೆಕೋರೇಷನ್, saptapadi, ಹಾಗೆ ವರ ಬರ್ಬೇಕಾದ್ರೆ ಡೆಕೋರೇಷನ್, flower decoration ಎಲ್ಲಾನು ಕೂಡ ಮಾಡೋದಕ್ಕೆ ನನಗೆ ಆರ್ಡರ್ ಅನ್ನ ಕೊಟ್ಟಿದ್ದಾರೆ. ಇದು ಮೊದಲನೇ ಸಲ ಆರ್ಡರ್ ಬಂದಿರೋದು, ತುಂಬಾ ಖುಷಿ ಆಗ್ತಾ ಇದೆ. ಹಾಗೇನೆ ನಿಮ್ಗೆಲ್ಲನೂ ಕೂಡ ಈ ಎಲ್ಲ ಒಂದು ಡೆಕೋರೇಷನ್ ವಿಡಿಯೋಸ್ಗಳನ್ನ ನಾನು ಅವ್ರ ಮದ್ವೆ ನಂತರ ವಿಡಿಯೋ ಮಾಡಿರೋದನ್ನ ಎಡಿಟ್ ಮಾಡ್ಬಿಟ್ಟು ನಿಮ್ಗೆಲ್ಲರಿಗೂ ಹಾಕ್ತೀನಿ. ಇದೇ ತರ ಸದಾ ಎಲ್ಲರೂ ನಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಟು ನಮ್ಮ ಒಂದು ಚಾನೆಲ್ನ ಬೆಳೆಸಿ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರನೂ ಕೂಡ ಕೇಳ್ಕೊಳ್ತಾ ಇದ್ದೀನಿ.
ಹಾಗೆ ನಾನು ಇನ್ನೊಂದು ರಿಕ್ವೆಸ್ಟ್ ಹೇಳ್ತಾ ಇದ್ದೀನಿ, ನಿಮ್ಮ ಕೆಲಸ ನೋಡಿಕೊಂಡು ನಾನು ಅವ್ರ ಹತ್ರ ಬಂದಿದ್ದೀನಿ. ಹಾಗೆ ನೀವು ಅವರ ಟಿವಿ ವಿಡಿಯೋಸನ್ನೆಲ್ಲ ನೋಡಿಕೊಂಡು ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ನನಗೆ ಇಂಪಾರ್ಟೆಂಟು, ಅದು ಮುಖ್ಯ. ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೆ ಅದು ಸರಿಯಾಗಿ ಆಗಬೇಕು ಅನ್ನೋ ಒಂದೇ ಕಾರಣದಿಂದ ನಾನು ಅವರಿಗೆ ಕನೆಕ್ಟ್ ಮಾಡಿರೋದು. Thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಅವರು ನಮ್ಮ ಮೇಲೆ ಒಂದು ಅಭಿಮಾನ ಇಟ್ಕೊಂಡು ಅವರ ಒಂದು ಮದುವೆಗೆ ಈವೆಂಟ್ಸ್ಗೆ ನನಗೆ flower decoration, saptapadi decoration ಹಾಗೂ ಗೌರಿ ಪೂಜೆಯ ಒಂದು ಆರ್ಡ್ರನ್ನ ಕೊಡಕ್ಕೆ ಬಂದಿದ್ದಾರೆ. ಇನ್ನೇನು ಐದನೇ ತಾರೀಕು ಅವ್ರ ಮದುವೆ ಇದೆ. ಮದುವೆನಲ್ಲಿ ಯಾವ್ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಅದರದ್ದು ವಿಡಿಯೋಗಳನ್ನು ಕೂಡ ಎಲ್ಲ ಹಾಕ್ತೀನಿ. ನಿಮ್ಗಳಿಗೂ ಕೂಡ ಯಾರಿಗಾದ್ರೂ ಈ ಥರ ಒಂದು flower decoration ಬೇಕು, saptapadi, ಆಮೇಲೆ ಗೌರಿ ಪೂಜೆ ಡೆಕೋರೇಷನು ಅಥವಾ ಗೃಹ ಪ್ರವೇಶದಲ್ಲಿ ಕಿಚನಲ್ಲಿ ಡೆಕೋರೇಷನ್ ಮಾಡುವಂಥದ್ದನ್ನು ನಾನು ಮಾಡಿಕೊಡ್ತೀನಿ. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನನಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ, ನಾನು ನಂಬರ್ನ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಹಾಗೆ ಮೇಲ್ಗಡೆಗೂ ಕೂಡ ಕೊಟ್ಟಿರ್ತೀನಿ. ನೀವು ನನಗೆ ಒಂದು ವಾಟ್ಸಪ್ ಮಾಡಿಬಿಟ್ಟು ಅದರ ಒಂದು ಡೀಟೇಲ್ಸ್ಗಳನ್ನ ತಿಳ್ಕೊಬೋದು. ಇಷ್ಟೊತ್ತವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಪುನಃ ಮುಂದಿನ ಒಂದು ವಿಡಿಯೋನಲ್ಲಿ ಸಿಗ್ತೀನಿ. ನಮಸ್ಕಾರ.